Colors Kannada ವಾಹಿನಿಯಲ್ಲಿ ಮುಕ್ತಾಯಗೊಳ್ಳುತ್ತಿದೆ ರಾಮಾಚಾರಿ ಹಾಗೂ Drustibottu ಧಾರಾವಾಹಿ. ಹೌದು, Colors Kannada ವಾಹಿನಿಯಲ್ಲಿ ಇದೇ ಸೆಪ್ಟೆಂಬರ್ 28ರಿಂದ Biggboss season 12 ಆರಂಭವಾಗುತ್ತಿದ್ದು, Biggboss ಸೀಸನ್ 12ರ ಪ್ರಸಾರಕ್ಕೆ ಸಮಯ ಮಾಡಿಕೊಡುವ ಸಲುವಾಗಿ Colors Kannada ವಾಹಿನಿಯು ರಾಮಾಚಾರಿ ಹಾಗೂ Drustibottu ಧಾರಾವಾಹಿಯನ್ನು ಮುಕ್ತಾಯಗೊಳಿಸುತ್ತಿದೆ. ಹಾಗೆಯೇ ರಾಮಾಚಾರಿ ಹಾಗೂ Drustibottu ಧಾರಾವಾಹಿಯ ಜೊತೆಗೆ ಯಜಮಾನ ಧಾರಾವಾಹಿಯು ಸಹ ಮುಕ್ತಾಯಗೊಳ್ಳುತ್ತಾ, ಹಾಗೆಯೇ ಯಾವ ಧಾರಾವಾಹಿಯ ಸಮಯದಲ್ಲಿ ಬದಲಾವಣೆಯಾಗಲಿದೆ ಎಲ್ಲವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. Colors Kannada ವಾಹಿನಿಯಲ್ಲಿ ಇದೇ ಸೆಪ್ಟೆಂಬರ್ 28ರಿಂದ Biggboss season 12 ಅದ್ದೂರಿಯಾಗಿ ಆರಂಭವಾಗುತ್ತಿದ್ದು, ಇದೇ ಕಾರಣಕ್ಕಾಗಿ Drustibottu ಧಾರಾವಾಹಿ ಹಾಗೂ ರಾಮಾಚಾರಿ ಧಾರಾವಾಹಿಯನ್ನು ಅಂತ್ಯಗೊಳಿಸಲಾಗುತ್ತಿದೆ. ಹೌದು, Drustibottu ಧಾರಾವಾಹಿಯು ಪ್ರತಿದಿನ ಸಂಜೆ 6 ಗಂಟೆಗೆ ಪ್ರಸಾರವಾಗುತ್ತಿದ್ದು, ಈಗ ಈ ಧಾರಾವಾಹಿಯನ್ನ ಮುಕ್ತಾಯಗೊಳಿಸಲಾಗುತ್ತಿದೆ. ಹೌದು, Drustibottu ಧಾರಾವಾಹಿಯ ಅಂತಿಮ ಸಂಚಿಕೆಯ ಶೂಟಿಂಗ್ ಸಹ ಕಂಪ್ಲೀಟ್ ಆಗಿದ್ದು, ಇದೇ 21ನೇ ತಾರೀಕಿನಂದು Drustibottu ಧಾರಾವಾಹಿಯ ಅಂತಿಮ ಸಂಚಿಕೆ ಸಹ ಪ್ರಸಾರವಾಗಲಿದೆ. ಇನ್ನು 10 ಗಂಟೆಗೆ ಪ್ರಸಾರವಾಗುತ್ತಿದ್ದ ರಾಮಾಚಾರಿ ಧಾರಾವಾಹಿ ಸಹ ಶೀಘ್ರದಲ್ಲೇ ಅಂತ್ಯಗೊಳ್ಳಲಿದೆ. ಹೌದು, ಸದ್ಯ 9:30ರಿಂದ 10 ಗಂಟೆಯವರೆಗೆ ರಾಮಾಚಾರಿ ಹಾಗೂ ಯಜಮಾನ ಧಾರಾವಾಹಿಯ ಮಹಾಸಂಗಮವನ್ನು ತೋರಿಸಲಾಗುತ್ತಿದೆ. ಹೌದು, Biggboss ಸೀಸನ್ 12ರ ಆರಂಭಕ್ಕೂ ಮೊದಲೇ ರಾಮಾಚಾರಿ ಧಾರಾವಾಹಿಯನ್ನು ಮುಕ್ತಾಯಗೊಳಿಸಲಾಗುತ್ತಿದೆ. ಬಿಗ್ ಬಾಸ್ ಕಾರ್ಯಕ್ರಮವು ಇನ್ನು ಮುಂದೆ ಪ್ರತಿದಿನ 9:30ರಿಂದ ಆರಂಭವಾಗಿ 11 ಗಂಟೆಯವರೆಗೆ ಪ್ರಸಾರವಾಗಲಿದ್ದು, ಈ ಸಮಯದಲ್ಲಿ ಪ್ರಸಾರವಾಗುತ್ತಿದ್ದ ಯಜಮಾನ ಧಾರಾವಾಹಿಯನ್ನ ಮುಕ್ತಾಯಗೊಳಿಸಲಾಗುತ್ತಾ ಅಥವಾ ಈ ಧಾರಾವಾಹಿಯ ಸಮಯದಲ್ಲಿ ಬದಲಾವಣೆಯಾಗುತ್ತಾ ಅಂತ ನೋಡೋದಾದ್ರೆ, ಸದ್ಯ ಯಜಮಾನ ಧಾರಾವಾಹಿಯು ಉತ್ತಮ TRPಯನ್ನು ಪಡೆಯುತ್ತಿದ್ದು, ಈ ಧಾರಾವಾಹಿಯನ್ನ ಅಂತ್ಯಗೊಳಿಸಲಾಗುತ್ತಿಲ್ಲ. ಹೌದು, ಈ ಧಾರಾವಾಹಿಯ ಸಮಯದಲ್ಲಿ ಬದಲಾವಣೆಯಾಗಲಿದ್ದು, ಈ ಧಾರಾವಾಹಿಯು ಇನ್ನು ಮುಂದೆ 6 ಗಂಟೆಗೆ ಪ್ರಸಾರವಾಗಲಿದೆ. ಇನ್ನು ಉಳಿದ ಧಾರಾವಾಹಿಗಳ ಸಮಯದಲ್ಲೂ ಸಹ ಬದಲಾವಣೆಯಾಗುವ ಸಾಧ್ಯತೆ ಇದೆ. ಆದ್ದರಿಂದ Biggboss ಸೀಸನ್ 12ರ ಪ್ರಸಾರಕ್ಕಾಗಿ Colors Kannada ವಾಹಿನಿಯು ರಾಮಾಚಾರಿ ಹಾಗೂ Drustibottu ಧಾರಾವಾಹಿಯನ್ನು ಅಂತ್ಯಗೊಳಿಸುತ್ತಿದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.